ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಂದ್ರೆ ಇಲ್ಲಿ ಮದುವೆಯ ಸಹಾಯಧನ ಯೋಜನೆ ಕೂಡ ನಡೀತಾ ಇದೆ. ಈ ಒಂದು ಮದುವೆ ಸಹಾಯಧನ ಯೋಜನೆಯಲ್ಲಿ 60,000 ಹಣ ಉಚಿತವಾಗಿ ಮದುವೆ ಆದವರಿಗೆ ಸಿಗ್ತಾ ಇದೆ. ಹೌದು, ಇಲ್ಲಿ ಮದುವೆ ಯೋಜನೆಯನ್ನು ಯಾವ ರೀತಿಯಾಗಿದೆ ಮತ್ತು ಈ ಒಂದು 60,000ವನ್ನು ಪಡೆದುಕೊಳ್ಬೇಕಂದ್ರೆ ನೀವೇನ್ ಮಾಡಬೇಕು ಮತ್ತು ಯಾವ ಡಾಕ್ಯುಮೆಂಟ್ಸ್ ಬೇಕು ಮತ್ತು ಎಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಕೂಡ ನಾ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ಇಲ್ಲಿ ಮದುವೆ ಅನ್ನೋದೇ ಒಂದು ದೊಡ್ಡ ಆಸೆಯಾಗಿದೆ. ಅಂದ್ರೆ ನನ್ನ ಮಕ್ಕಳ ಮದುವೆ ನಾನು ಅದ್ದೂರಿಯಾಗಿ ಮಾಡಬೇಕು ಎನ್ನುವ ತಂದೆ ತಾಯಿಯ ಕನಸು ಇಲ್ಲಿ ನನಸಾಗದ ಕಾರಣದಿಂದ ಸರ್ಕಾರದಿಂದ ಈ ಒಂದು ಯೋಜನೆಗಳನ್ನು ಜಾರಿಗೆ ತರ್ತಾ ಇದ್ದಾರೆ. ಬಡವರ ಕನಸು ಕೂಡ ನಿಜವಾಗಬೇಕು ಎನ್ನುವ ಬಯಕೆಯನ್ನು ಇಟ್ಕೊಂಡು ಇಲ್ಲಿ ಸರ್ಕಾರದಿಂದ ಈ ಒಂದು ಹೊಸ ಯೋಜನೆಗಳನ್ನು ತಂದಿದ್ದಾರೆ. ಆದ್ರೆ ಈ ಒಂದು ಹೊಸ ಯೋಜನೆ ಕೂಡ ಬಹಳಷ್ಟು ದಿನದಿಂದಲೇ ಇದೆ. ಆದ್ರೆ ಇಲ್ಲಿ ಈ ಒಂದು ಹಣವನ್ನು ಹೆಚ್ಚಳ ಮಾಡಿದೆ ಸರ್ಕಾರ. ಇವಾಗ 60,000 ಹಣ ಸಿಗ್ತಾ ಇದೆ. ಮೊದಲು 50,000 ಸಿಗ್ತಾ ಇತ್ತು ಮತ್ತು ಇಲ್ಲಿ 10,000ವನ್ನು ಹೆಚ್ಚಿಗೆ ಮಾಡಿದೆ ಸರ್ಕಾರ. ನೋಡಿ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ರೆ ನಿಮಗೆ ಯಾವ ಡಾಕ್ಯುಮೆಂಟ್ಸ್ ಬೇಕು ಮತ್ತು ಯಾರು ಈ ಒಂದು ಯೋಜನೆಗೆ ಅರ್ಹರು ಅಂತ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತೇನೆ. ಈ ಒಂದು ಯೋಜನೆಯ ಹೆಸರೇ ಮದುವೆ ಸಹಾಯಧನ ಯೋಜನೆ. ಮುಖ್ಯ ಉದ್ದೇಶ ಏನಂದ್ರೆ ಕಾರ್ಮಿಕರ ಕುಟುಂಬದಲ್ಲಿ ಮದುವೆ ವೆಚ್ಚದ ಹೊರೆಯನ್ನು ಕಡಿಮೆ ಮಾಡುವ ಉದ್ದೇಶ ಇಟ್ಕೊಂಡು ಇಲ್ಲಿ ಸರ್ಕಾರ ಈ ಒಂದು ಹಣಕಾಸಿನ ನೆರವನ್ನು ಕೂಡ ಕೊಡ್ತಾ ಇದೆ. ಮತ್ತು ಕಾರ್ಮಿಕರ ಅಂದ್ರೆ ಕರ್ನಾಟಕದ ಕಾರ್ಮಿಕ ಕಲ್ಯಾಣ ಮಂಡಳಿಯು ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿದೆ. ಬಡ ಮತ್ತು ಮಧ್ಯಮ ವರ್ಗದ ಕಾರ್ಮಿಕರ ಕುಟುಂಬಕ್ಕೆ ಬಹಳ ದೊಡ್ಡ ಸಹಾಯವನ್ನು ಮಾಡ್ತಾ ಇದೆ ಇಲ್ಲಿ ಸರ್ಕಾರ. ಇದರಲ್ಲಿ 60,000 ರೂಪಾಯಿ ನೇರವಾಗಿ ಸಿಗ್ತಾ ಇದೆ. ಆರ್ಥಿಕವಾಗಿ ಅವರನ್ನು ಬೆಂಬಲಿಸುವ ಸಲುವಾಗಿ ಇಲ್ಲಿ 60,000 ಹಣವನ್ನು ತಂದಿದೆ ಸರ್ಕಾರ ಮತ್ತು ಅದು ಕೂಡ ನೇರವಾಗಿ ಬ್ಯಾಂಕ್ ಖಾತೆಗೆ ಬರ್ತಾ ಇದೆ. ಹೌದು, ಈ ಒಂದು ಅರ್ಜಿಯನ್ನ ಸಲ್ಲಿಸಿದ್ರೆ ನಿಮಗೆ ನೇರವಾಗಿ ಖಂಡಿತವಾಗಿ ಈ ಒಂದು ಹಣವು ನಿಮಗೆ ಬ್ಯಾಂಕ್ ಖಾತೆಗೆ ನೇರವಾಗಿ DBT ಮೂಲಕ ಬರ್ತಾ ಇದೆ. ಯಾರೆಲ್ಲ ಈ ಒಂದು ಯೋಜನೆಗೆ ಅರ್ಹರಂದ್ರೆ ಅರ್ಜಿ ಸಲ್ಲಿಸಬೇಕಾದ ಕಾರ್ಮಿಕರು, ಹೌದು, ಅರ್ಜಿಯನ್ನು ಸಲ್ಲಿಸುವವರು ಏನೆಲ್ಲ ಬೇಕು ಅಂತ ಕೂಡ ಹೇಳೋದಾದ್ರೆ ಇಲ್ಲಿ ಕಾರ್ಮಿಕರ ಕಟ್ಟಡ ಅಂದ್ರೆ ಅವರು ಯಾವ ಕಾರ್ಮಿಕರಾಗಿರ್ಬೇಕು ಅಂತ ಕೂಡ ತಿಳಿಸಲಾಗಿದೆ. ಕಾರ್ಮಿಕರು ಕಟ್ಟಡ ಕಾರ್ಮಿಕರಾಗಿರ್ಬೇಕು ಅಥವಾ ಬಡ್ತಿ ಕಾರ್ಮಿಕರು ಅಥವಾ ತೋಟ ಕಾರ್ಮಿಕರು ಮತ್ತು ಕಾರ್ಖಾನೆ ಹಾಗೆ ಗಿರಣಿ ಮುಂತಾದ ಕ್ಷೇತ್ರಗಳಲ್ಲಿ ಅವರು ಕೆಲಸ ಮಾಡ್ತಾ ಇರಬೇಕು. ಕನಿಷ್ಠವಾದ್ರೂ ಅವರು 1 ವರ್ಷದ ಸದಸ್ಯತ್ವ ಅವರಲ್ಲಿ ಇರಬೇಕು. ಮದುವೆಯಾಗುತ್ತಿರುವ ಕಾರ್ಮಿಕರೇ ಆಗಿರ್ಬೋದು ಅಥವಾ ಅವರ ಮಕ್ಕಳಾಗಿರ್ಬೋದು, ಮಗ ಆಗಿರ್ಬೋದು ಅಥವಾ ಮಗಳಾಗಿರ್ಬೋದು, ಈ ಒಂದು ಯೋಜನೆಗೆ ಅವಕಾಶ ಖಂಡಿತವಾಗಿ ಇದೆ. ಮದುವೆ ಆಗುವವರು ಕಾರ್ಮಿಕ ಆಗಿರ್ಬೋದು ಅಥವಾ ಅವರ ಮಕ್ಕಳಿರ್ತಾರಲ್ವಾ, ಮಗ ಆಗಿರ್ಬೋದು ಅಥವಾ ಮಗಳಾಗಿರ್ಬೋದು, ಯಾರಾದ್ರೂ ಕೂಡ ಈ ಒಂದು ಯೋಜನೆಗೆ ಅವಕಾಶ ಸಿಗುವಂತದ್ದು. ಮದುವೆ ನೋಂದಣಿ ಕಡ್ಡಾಯವಾಗಿದೆ. ಇಲ್ಲಿ ಕುಟುಂಬದ ವಾರ್ಷಿಕ ಆದಾಯವು ನಿರ್ದಿಷ್ಟ ಮಿತಿಯಲ್ಲಿ ಇರಬೇಕು ಅಂತ ಕೂಡ ತಿಳಿಸಲಾಗಿದೆ. ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಂದ್ರೆ, ಹೌದು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಂದ್ರೆ ಇಲ್ಲಿ ಅರ್ಜಿದಾರರ ಆಧಾರ್ ಕಾರ್ಡ್ ಮತ್ತು ಕಾರ್ಮಿಕ ಕಲ್ಯಾಣ ಮಂಡಳಿಯ ಸದಸ್ಯತ್ವ ಕಾರ್ಡ್ ಬೇಕಾಗಿದೆ. ಅಂದ್ರೆ ಇಲ್ಲಿ ಪರಿಚಯ ಪತ್ರ ಕೂಡ ಬೇಕಾಗಿದೆ. ಮತ್ತು ಇಲ್ಲಿ ಮದುವೆಯ ಆಹ್ವಾನ ಪತ್ರಿಕೆ ಅಂದ್ರೆ ಲಗ್ನ ಪತ್ರ ಅಂತ ಇರುತ್ತೆ ಅಲ್ವಾ, ಆ ಒಂದು ಸರ್ಟಿಫಿಕೇಟ್ ಬೇಕಾಗಿರುವಂತದ್ದು. ಮತ್ತು ಮದುವೆಯ ನೋಂದಣಿ ಪ್ರಮಾಣ ಪತ್ರ ಬೇಕಾಗಿದೆ. ಮತ್ತು ಬ್ಯಾಂಕ್ ಪಾಸ್ಬುಕ್ ಬೇಕೇ ಬೇಕು. ಆದಾಯ ಪ್ರಮಾಣ ಪತ್ರ ಮತ್ತು ವರ ಮತ್ತು ವಧುವಿನ ಜನನ ಪ್ರಮಾಣ ಪತ್ರ ಮತ್ತು ಅವರ ಫೋಟೋಗಳು ಕೂಡ ಬೇಕಾಗಿದೆ. ವರ ಮತ್ತು ವರನ ಫೋಟೋಗಳು ಬೇಕೇ ಬೇಕಾಗಿದೆ ಮತ್ತು ಅವರ ವಯಸ್ಸಿನ ದೃಢೀಕರಣ ಖಂಡಿತವಾಗಿ ಬೇಕೇ ಬೇಕು. ಇಷ್ಟು ಡಾಕ್ಯುಮೆಂಟ್ಸ್ ನಿಮ್ಮಲ್ಲಿ ಇರಬೇಕು. ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನು ಸಲ್ಲಿಸಲು ಏನೆಲ್ಲ ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು ಅನ್ನೋದಾದ್ರೆ, ಹೌದು, ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನು ಎಲ್ಲಿ ಹೋಗಿ ಸಲ್ಲಿಸಬೇಕು ಅನ್ನೋದಾದ್ರೆ ನೀವು ಕರ್ನಾಟಕದ ಕಾರ್ಮಿಕ ಕಲ್ಯಾಣ ಮಂಡಳಿ ವೆಬ್ಸೈಟ್ಗೆ ಹೋಗಿ ಅರ್ಜಿಯನ್ನು ಸಲ್ಲಿಸಬಹುದು. ಹೌದು, ಕರ್ನಾಟಕ ಕಲ್ಯಾಣ ಮಂಡಳಿ ವೆಬ್ಸೈಟ್ಗೆ ಹೋಗಿ ಅರ್ಜಿಯನ್ನು ಸಲ್ಲಿಸಿ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ನಾ ಇವಾಗ ಹೇಳಿದೆ ಅಲ್ವಾ, ಅಷ್ಟು ಡಾಕ್ಯುಮೆಂಟ್ಸ್ ಅನ್ನು ತೆಗೆದುಕೊಂಡು ಹೋದ್ರೆ ಅಲ್ಲಿ ನಿಮಗೆ ಅರ್ಜಿ ಹಾಕಲು ಸಹಾಯ ಮಾಡ್ತಾರೆ ಮತ್ತು ನೇರವಾಗಿ ನಿಮ್ಮ ಖಾತೆಗೆ ಈ ಒಂದು 60,000 ಬಂದು ಜಮಾವಾಗುತ್ತದೆ. ಮತ್ತು ಇಲ್ಲಿ ಸಾಮಾನ್ಯವಾಗಿ ವಧುವಿಗೆ, ಹೌದು, ಮದುವೆಯಾಗಿ ಅಂದ್ರೆ ಸಾಮಾನ್ಯವಾಗಿ ಕಾರ್ಮಿಕರ ಮಕ್ಕಳದು ಮದುವೆ ಆಗಿರ್ತದೆ ಅಥವಾ ಕಾರ್ಮಿಕಂದೇ ಮದುವೆ ಆದ್ರೆ ಅವರಿಗೆ ಈ ಒಂದು ಹಣ ಬರಬೇಕಂದ್ರೆ ಎಷ್ಟು ದಿನವಾಗುತ್ತದೆ ಅಂದ್ರೆ 6 ತಿಂಗಳ ಬೇಕೇ ಬೇಕಾಗಿದೆ. 6 ತಿಂಗಳು ಮದುವೆಯಾಗಿ 6 ತಿಂಗಳ ಒಳಗೆ ನೀವು ಅರ್ಜಿಯನ್ನು ಸಲ್ಲಿಸಿದ್ರೆ ಖಂಡಿತವಾಗಿ ನಿಮಗೆ ಹಣ ಸಿಗುವಂತದ್ದು. ಹೌದು ಸ್ನೇಹಿತರೆ, ಇಲ್ಲಿ ಮದುವೆಯಾಗಿ 6 ತಿಂಗಳ ಒಳಗಡೆ ಅರ್ಜಿಯನ್ನು ಸಲ್ಲಿಸಿದ್ರೆ ನಿಮಗೆ ಈ ಒಂದು ಯೋಜನೆಯ ಹಣ ನಿಮಗೆ ಸಿಗುತ್ತದೆ ಅಂತ ಕೂಡ ಸರ್ಕಾರದಿಂದ ತಿಳಿಸಲಾಗಿದೆ. ಕೆಲವೊಮ್ಮೆ ಇಲ್ಲಿ ಸರ್ಕಾರ ಹೊಸ ದಿನಾಂಕವನ್ನು ಪ್ರಕಟಿಸುತ್ತದೆ. ಅಂದ್ರೆ ಇದಕ್ಕೆ ನಿರ್ದಿಷ್ಟವಾದ ದಿನಾಂಕವನ್ನು ಇನ್ನುವರೆಗೂ ಪ್ರಕಟಿಸಿಲ್ಲ. ಅಂದ್ರೆ ಇದೇ ತಾರೀಕಿಗೆ ಅರ್ಜಿಯನ್ನು ಹಾಕಬೇಕು ಅನ್ನುವ ಒಂದು ದಿನಾಂಕವನ್ನು ಇದು ಸರ್ಕಾರ ಪ್ರಕಟಿಸಿಲ್ಲ. ಅದಕ್ಕೋಸ್ಕರ ಯಾವಾಗಾದ್ರೂ ಪ್ರಕಟಿಸಿದ್ರೆ ನಾವು ಹೇಳ್ತೇವೆ. ಆದ್ರೆ ನೀವೇನಾದ್ರೂ ಅರ್ಜಿ ಸಲ್ಲಿಸಬೇಕು ಅನ್ನೋದಿದ್ರೆ ಇದಕ್ಕೆ ಯಾವುದೇ ಒಂದು ದಿನಾಂಕ ಇಲ್ಲ, ಬೇಗ ಬೇಗ ಅರ್ಜಿಯನ್ನು ಸಲ್ಲಿಸಿ. ಆದ್ರೆ ನೀವು 6 ತಿಂಗಳ ಒಳಗಡೆ, ಮದುವೆಯಾಗಿ 6 ತಿಂಗಳ ಒಳಗಡೆ ಅರ್ಜಿಯನ್ನು ಸಲ್ಲಿಸಬೇಕಾಗಿದೆ. ಇದರಿಂದ ಮದುವೆಯ ದಿನಾಂಕವನ್ನು ನಿಗದಿಯಾದ ಕ್ಷಣವೇ ಅರ್ಜಿಯನ್ನು ಹಾಕಬಹುದು. ಅಂದ್ರೆ ಇಲ್ಲಿ ಅಂದ್ರೆ ಮದುವೆಯಾಗಿ 6 ತಿಂಗಳ ಒಳಗಡೆ ಅರ್ಜಿಯನ್ನು ಹಾಕಬಹುದು. ಅಥವಾ ನೀವು ಮದುವೆಗೆ ಮೊದಲು ಈ ಒಂದು ಹಣ ನಮಗೆ ಬೇಕು ಅನ್ನುವವರು ಮದುವೆಯ ಇನ್ನು 6 ತಿಂಗಳ ಒಳಗಡೆ ಇರಬೇಕು. ಹಾಗಿದ್ರೆ ಮಾತ್ರ ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನು ಹಾಕಬಹುದು. ಇಲ್ಲಿ ಸರ್ಕಾರದಿಂದ ಇಷ್ಟು ಮಾಹಿತಿಯನ್ನು ತಿಳಿಸಿದೆ. ಬೇಗ ಬೇಗ ಅರ್ಜಿಯನ್ನು ಹಾಕಿ ಈ ಒಂದು 60,000 ಹಣವನ್ನು ನೀವು ಪಡೆದುಕೊಳ್ಳಿ ಅಂತ ಕೂಡ ನಾವು ಹೇಳ್ತೇವೆ. ಇಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಹೌದು, ಕೆಲವರು ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಸರ್ಕಾರಕ್ಕೆ ಕೇಳ್ತಾ ಇದ್ದಾರೆ. ಇದು ಕೇವಲ ಮಗಳ ಮದುವೆಗೆ ಸಿಗುತ್ತದೆಯಾ ಅಂತ ಕೇಳಿದ್ದಾರೆ. ಅಂದ್ರೆ ಇಲ್ಲಿ ಕಾರ್ಮಿಕರು ಇದು ಮಗಳ ಮದುವೆಗೆ ಮಾತ್ರ ಸಿಗುತ್ತದೆಯಾ ಅಂತ ಕೇಳಿದ್ದಾರೆ. ಇಲ್ಲ ಕಾರ್ಮಿಕರೇ, ತಾವೇ ಮದುವೆಯಾದ್ರೂ ಕೂಡ ಈ ಒಂದು ಹಣ ಸಿಗುತ್ತದೆ ಅಥವಾ ನಿಮ್ಮ ಮಗನ ಮದುವೆ ಇದ್ರೂ ಕೂಡ ಈ ಒಂದು ಹಣ ಸಿಗುತ್ತದೆ. ಎರಡನೇ ಮದುವೆಗೆ ಸಿಗುತ್ತದೆಯಾ? ಹೌದು, ಇಲ್ಲಿ ಸಾಮಾನ್ಯವಾಗಿ ಕೇಳುವ ಪ್ರಶ್ನೆಯೇ ಇದು. ಎರಡು ಅಂದ್ರೆ ಒಂದು ಮದುವೆಗಂತೂ ಸಿಗೋದು ಖಚಿತವಾಗಿದೆ. ಎರಡನೇ ಮದುವೆಗೂ ಕೂಡ ಈ ಒಂದು ಹಣ ಸಿಗುತ್ತದೆ. ಅಂದ್ರೆ ಮಗಳ ಮದುವೆ ಮಾಡಿರ್ತೀರಿ ಮತ್ತು ಮಗನ ಮದುವೆಗೂ ಈ ಒಂದು ಹಣ ಸಿಗುತ್ತದೆಯಾ ಅಂತ ಕೇಳಿದ್ದಾರೆ. ಹೌದು, ಇಲ್ಲಿ ಸರ್ಕಾರದಿಂದ ಎರಡು ಮದುವೆಗೆ ಅವಕಾಶ ಕಲ್ಪಿಸಲಾಗಿದೆ. ಎರಡು ಮದುವೆಗೂ ಕೂಡ ಅರ್ಜಿಯನ್ನು ಹಾಕಬಹುದು. ಮತ್ತು ಇಲ್ಲಿ ವಧುವರರು ಅಂದ್ರೆ ವಧುವರರು ಇಬ್ಬರು ಕೂಡ ಕಾರ್ಮಿಕರ ಕುಟುಂಬದವರೇ ಇರಬೇಕಾ ಅಂತ ಕೇಳಿದ್ದಾರೆ. ಆ ಸಂದರ್ಭದಲ್ಲಿ ಕೇವಲ ಒಬ್ಬರ ಹೆಸರಿನಲ್ಲಿ ಮಾತ್ರ ನೆರವು ದೊರೆಯುತ್ತದೆ. ಇಲ್ಲಿ ವಧುವರರು ಅಂದ್ರೆ ವಧುವರೇ ಆಗಿರ್ಬೇಕಾ ಇಬ್ರು ಅಂತ ಕೇಳಿದ್ದಾರೆ. ಈ ಒಂದು ಪ್ರಶ್ನೆ ಅತ್ಯುತ್ತಮವಾಗಿದೆ. ಇಲ್ಲಿ ಸರ್ಕಾರದಿಂದ ಒಬ್ಬರು ಮಾತ್ರ ಕಾರ್ಮಿಕರ ಮಕ್ಕಳಾಗಿದ್ರು ಸಾಕು, ಈ ಒಂದು ಹಣ ಅವರಿಗೆ ಸಿಗುತ್ತದೆ. ಸಹಾಯಧನ ಪಡೆಯಲು ಎಷ್ಟು ದಿನದ ಒಳಗಡೆ ಸಿಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ನೀವು ಅರ್ಜಿ ಹಾಕಿದ ನಂತರ 1 ತಿಂಗಳಾಗಿರ್ಬೋದು ಅಥವಾ 2 ತಿಂಗಳ ಒಳಗಡೆ ನಿಮಗೆ ಈ ಒಂದು ಹಣ ಸಿಗುವಂಥದ್ದು. ಆದ್ರೆ ನೀವು ಮದುವೆಯಾಗಿ 6 ತಿಂಗಳ ಒಳಗಡೆ ನೀವು ಅರ್ಜಿ ಹಾಕಿದ್ರೆ ನಿಮಗೆ 1 ತಿಂಗಳ ಅಥವಾ 2 ತಿಂಗಳ ಒಳಗಡೆ ನಿಮಗೆ 60,000 ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬಂದು ತಲುಪುತ್ತದೆ. ಇದು ಸರ್ಕಾರದ ಮಾಹಿತಿಯಾಗಿದೆ. ಹೀಗೆ ಮಾಡಿದ್ರೆ ಯಾವ ರೀತಿ ಪ್ರಯೋಜನ ಸಿಗುತ್ತದೆ ಅಂದ್ರೆ ಮದುವೆಯ ವೆಚ್ಚದ ಕಡಿಮೆ ಆಗುತ್ತದೆ. ಅಂದ್ರೆ ಇಲ್ಲಿ ಮದುವೆ ಮಾಡುವ ವೆಚ್ಚ ಸ್ವಲ್ಪ ಕಡಿಮೆ ಆಗುತ್ತದೆ, ಸರ್ಕಾರದಿಂದಲೂ ಈ ಒಂದು ಹಣ ತಲುಪುತ್ತದೆ ಅಲ್ವಾ, ಅದಕ್ಕೋಸ್ಕರ. ಮತ್ತು ಬಡ ಕಾರ್ಮಿಕರಿಗೆ ದೊಡ್ಡ ಸಹಾಯವಂತಲೇ ಹೇಳ್ಬೋದು. ಅದೆಷ್ಟೋ ಬಡವರು ಇರ್ತಾರೆ, ಆದ್ರೆ ಈ ಒಂದು ಹಣ ಕೊಡೋದ್ರಿಂದ ಅದೆಷ್ಟೋ ಸಹಾಯವಾಗುತ್ತದೆ. ಮತ್ತು ಇಲ್ಲಿ ಕಾರ್ಮಿಕ ಸಂಕಷ್ಟದಲ್ಲಿರುವ ಕುಟುಂಬಗಳಿಗೆ ಸುಲಭವಾಗಿ ಮದುವೆ ಆಗ್ಬೋದು. ಅಂದ್ರೆ ಇಲ್ಲಿ ಮದುವೆ ಆಗೋದೇ ಒಂದು ದೊಡ್ಡ ವಿಷಯ ಆಗಿದೆ. ಒಂದು ಹುಡುಗ ಅಥವಾ ಹುಡುಗಿ ಸಿಕ್ಕದ ಬಳಿಕ ಹಣ ಇರೋದಿಲ್ಲ. ಈ ಒಂದು ಹಣವನ್ನು ಸರ್ಕಾರವೇ ನಿಮಗಾಗಿ ನೀಡ್ತಾ ಇದೆ, 60,000 ನೀಡ್ತಾ ಇದೆ. ಈ ಒಂದು ಒಳ್ಳೆ ಅವಕಾಶವಾಗಿದೆ, ದೊಡ್ಡ ಸಹಾಯವನ್ನೇ ಸರ್ಕಾರ ನಿಮಗೆ ಮಾಡ್ತಾ ಇದೆ. ಸರ್ಕಾರದಿಂದ ನೇರ ಬೆಂಬಲದಿಂದ ಸಾಮಾಜಿಕ ಭದ್ರತೆ ಹೆಚ್ಚಿಸುತ್ತದೆ. ಅಂದ್ರೆ ಇಲ್ಲಿ ಸರ್ಕಾರ ನೇರ ಬೆಂಬಲದಿಂದಲೇ ಸಾಮಾಜಿಕ ಭದ್ರತೆ ಹೆಚ್ಚಳ ಮಾಡ್ತಾ ಇದೆ. ಪ್ರತಿಯೊಬ್ಬರದ್ದು ಕೂಡ ನಾವು ನಿಮಗೋಸ್ಕರ ಇದ್ದೇವೆ ಎನ್ನುವ ಮಾಹಿತಿಯನ್ನು ಪದೇ ಪದೇ ಇಲ್ಲಿ ಸರ್ಕಾರ ನಿಮಗೆ ತಿಳಿಸ್ತಾ ಇದೆ. ಮತ್ತು ಇಲ್ಲಿ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೆ ನೀವೇನಾದ್ರೂ ಮದುವೆ ಆಗೋರಿದ್ರೆ ಅಥವಾ ನಿಮಗೆ ಈ ರೀತಿ ಮದುವೆ ಆದವರು ಗೊತ್ತಿದ್ರೆ 6 ತಿಂಗಳ ಒಳಗಡೆ ಅರ್ಜಿಯನ್ನು ಸಲ್ಲಿಸಬೇಕು. ಬೇಗ ಬೇಗ ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಒಂದು ಬೇಕಾಗಿರುವ ಡಾಕ್ಯುಮೆಂಟ್ಸ್ ಅನ್ನು ಹೇಳಿದ್ದೇನೆ ಮತ್ತು ಎಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕಂತ ಹೇಳಿದ್ದೇನೆ. ಇದಕ್ಕೆ ಯಾವುದೇ ಒಂದು ದಿನಾಂಕಿನ ಪ್ರಕಟವಾಗಿಲ್ಲ, ಅಂದ್ರೆ ಇದಕ್ಕೆ ಯಾವುದೇ ಒಂದು ದಿನಾಂಕವನ್ನು ನಿಗದಿಪಡಿಸಿಲ್ಲ ಸರ್ಕಾರ. ಯಾವಾಗ ಹೋದ್ರೂ ಅರ್ಜಿಯನ್ನು ಸಲ್ಲಿಸ್ಕೊಂತಾರೆ. ಆದ್ರೆ ನಿಮ್ಮ ಮದುವೆಯಾಗಿ 6 ತಿಂಗಳ ಒಳಗಡೆ ಅರ್ಜಿಯನ್ನು ಸಲ್ಲಿಸಬೇಕು. ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು. ಇದೇ ತರಹದ ಸರ್ಕಾರದ ಯಾವುದೇ ಒಂದು ಹೊಸ ಮಾಹಿತಿಯನ್ನು ಬಿಟ್ಟರು ಕೂಡ ನಾನು ಆದಷ್ಟು ಬೇಗ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇನೆ. ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ಯಾರು ಕೂಡ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿಲ್ವೋ ಬೇಗ ಬೇಗ ಶೇರ್ ಮಾಡಿ. ಧನ್ಯವಾದಗಳು.